ಇಲ್ಲ ಇದು ಭತ್ತ ರಾಶಿ ಮಾಡೋ Machine ಐತ್ರಲ್ಲ, ಇಲ್ಲದ್ರೆ ಯಾವ ಥರ ವರ್ಕ್ ಆಗ್ತದ ತೋರಿಸ್ತೇನೆ ನೋಡ್ರಿ. ಇದ್ರ ರಾಶಿ ಮಾಡಿ ಮಾಡಿ ಇಲ್ದ್ರ ಮಷಿನ್ ಇಲ್ಲಿ ತಂದು ಹೋಗೈತಿ ಇದ್ರಾಗ. ಇಲ್ಲಿ ನೋಡ್ರಿ ಯಾವ ಥರ ರಾಶಿ ಆಗ್ತೈತಿ. ಒಬ್ಬ ರೈತರ ಮಗ ದೇಶ ತಿರುಗಾಡ್ತಂದ ಹಿಸ್ಟ್ರಿದಾಗ ಬರ್ಲಿ ಒಮ್ಮೆ ಮತ್ತೆ ಬರ್ತಾರೆ.
ಈ ಸದ್ಯಕ್ಕೆ ಹ್ಮ್ ಹೆಮ್ಮೆ.
ಜೈ ಶ್ರೀರಾಮ್ ಎಲ್ಲರಿಗೂ. ಲಾಸ್ಟ್ ವಿಡಿಯೋದಲ್ಲ ನಿಮ್ಗೆ ಹೇಳೇನ್ರಿ, ನಾ ಇಲ್ದ ನಿಮ್ಗೆ ಸನ್ರೈಸ್ ತೋರ್ಸನಂತ. ಸನ್ಸೆಟ್ ಭೀ ತೋರ್ಸೇನ್ರಿ, ಅಷ್ಟು ಖಾಸನ ಬರ್ಲಾಗಿತ್ತು, ಸನ್ರೈಸ್ ತೋರ್ಸನ ಅಂತ ಹೇಳಿನು. ಸೊ ಸನ್ರೈಸ್ ತೋರಿಸ್ಬೇಕು ಅಂತ ಅಲ್ಲಿ ಮ್ಯಾಗ ಟಾಪ್ಗೆ ಹೋಗೋದು ರೀ, ಆದ್ರೆ ಅದು ಕ್ಯಾನ್ಸಲ್ ಆಯ್ತು. ಇವಾಗ ನಾವು ಇರೋದು ಋಷಿಮುಖ ಪರ್ವತದಾಗ. ಇಲ್ಲಿಂದ ಏನೋ ಒಂದು ಹತ್ತು ಹತ್ತು ಕಿಲೋಮೀಟ್ರ್ ಐತಂದ್ರೆ ಅಂಜನಾದ್ರಿ ಬೆಟ್ಟ ಐತಿ. ಹತ್ರ ಇವಾಗ ಸನ್ರೈಸ್ ಆಗತೈತಿ ಮಸ್ತ್ ಬಗ್ಗೆ. ಸೊ ಅದ್ರ ಕ್ಲಿಪ್ ತೋರಿಸ್ತೇನಂತ ನೋಡ್ರಿ, ಬೆಂಕಿ ಐತಿ. ಇಲ್ಲಿ ನೋಡ್ರಿ, ಒಂದು ಸನ್ರೈಸ್ದ ವ್ಯೂದು ನೆಟ್ಟಂಗೆ ಕ್ಯಾಪ್ಚರ್ ಮಾಡ್ಕೋಬೇಕಂತ ಎಲ್ಲದೆಲ್ಲದ ಹೋಗಿ ಬರ್ತೈತಿ. ಇದು ಯಾನ ಕಮೆಂಟ್ದಾಗ ಹೇಳ್ರಿ. ಇದು ನೋಡಿ ಆ ಗಿಡಗಳು ಏನಂದರು ಕೆಟ್ಟದವ್ರಿ ಇಲ್ಲಿ ಎಲ್ಲ ಕಡೆ ಪೂರ ಎಲ್ಲಿದ್ರೆ. ಈಗ ಸ್ವಲ್ಪ ಟಾಪ್ ಫೋನ್ ಅನ್ನತ್ತಾರೆ ಅಣ್ಣ, ಅಲ್ಲಿ ದೊಡ್ಡ ಕಲ್ ಕಾಣಿಸ್ತೈತಿ ನೋಡ್ರಿ, ಅಲ್ಲಿ ತನ ವ್ಯೂ ಭಾರಿ ಕ್ಯಾಪ್ಚರ್ ಐತಿ ಚಂದ. ಇಲ್ಲಿಂದ ಬಿ ಹೆಂಗೆ ಕಾಣಿಸ್ತೈತಿ ಇಲ್ಲಿ ನೋಡಲ್ರಿ. ಅಲ್ಲೊಂದು ಕ್ಯಾಮ್ರಾ ಎಲ್ಲಾರು ಕ್ಯಾಪ್ಚರ್ ಮಾಡ್ತೈತಿ, ಇಲ್ಲೊಂದು ಕ್ಯಾಪ್ಚರ್ ಮಾಡ್ತೈತಿ. ಈಗ ಇಲ್ಲದ್ರ ನಾ ಇಲ್ದ್ರ ಗ್ಯಾಸ ಮತ್ತು ಒಲಿ ತೊಗೊಂಬಂದೇನ್ರಿ ಸ್ಟೋ ನಂದಿಲ್ದ್ರ ಕ್ಯಾಂಪಿಂಗ್ ಸ್ಟೋ ರೀ ಎರಡು.
ನಾ ಇಲ್ಲೊಂದು ಕ್ಯಾಪ್ಚರ್
ಇನ್ನಿಲ್ದ್ರ ಇಲ್ಲಿ ಚಾ ಮಾಡ್ಕೊಂಡ್ರಿ ಮೊದಲ ಚಾ ಬಿಸ್ಕಿಟ, ಅದಾಗ ಒಂದು ಹದಿನೈದು ನಿಮಿಷ ಬಿಟ್ಟು ಮ್ಯಾಗಿ ತಿಂದವ್ರಿ, ಮ್ಯಾಗಿ ಮಾಡ್ಕೊಂತೇನೆ ರೀ. ನಂಗೆ ಮ್ಯಾಗಿ ನಾವು ಯಾವಾಗಿಂದ ಕೇದಾರ್ನಾಥ್ ಹೋಗಿ ನೋಡಿ ಮ್ಯಾಗಿ ತಿಂದು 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 ಕಟ್ಟಾಗ ಬಂದೈತಿ. ಆದರೂ ಇಲ್ಲಿ ಬೇರೆ ಆಪ್ಷನ್ ಇಲ್ಲ, ಅದಕ್ಕೋಸ್ಕರ ಮಾಡೋ ಪ ಪ್ರಸಂಗ ಬಂದೈತಿ ಆ ಥರ. ಸೊ ಮಾಡೋಣ್ರಿ ಆತ. ಈಗ ಇಲ್ಲದ್ರ ನೋಡಿ ಈ ಥರ ಇದು ಗ್ಯಾಸ್ ಓಪನ್ ಆಗ್ತೈತಿ, ಇದು ದಂಡೆವ. ಮತ್ತು ಇಲ್ಲದ್ರ ಇಲ್ಲಿ ಮ್ಯಾಗಲ್ಕ ನಾಲ್ಕಲ್ಕ, ಯಾಕಂದ್ರೆ ಇಲ್ಲಿ ಬೋಗಾನಿ ಇಡು ಸಲುವಾಗಿ ಹಿಂಗೆ ಇಲ್ಲಿ ತೆಳಗೆ ಇಲ್ದಿದ್ರೆ ಈ ಥರ ಸ್ಟ್ಯಾಂಡ್ ಇರ್ತಾರೆ. ಸ್ಟ್ಯಾಂಡ್ ಇಲ್ಲಿ ಕೂತು ಬೋಗಾನಿ ಇಲ್ದ್ರೆ ಅನ್ನ ತೊಗೊಂಬಂದ ಅನ್ನ ಬೋಗಾನಿ ತೆಗಿ. ಇಲ್ದ್ರೆ ಮ್ಯಾಗ ಬುಚ್ಚ ಐತ್ರಿ, ಬುಚ್ಚ ತೆಗಿಯೋದೈತನ. ಇನ್ನಿದ್ರೆ ಇದನ್ನು ಇಲ್ಲಿ ಜೋಡ್ಸೋದ್ರಿ, ಜೋಡ್ಸಿಲ್ದಿದ್ರೆ ಚಾ ಮಾಡ್ರಿ, ಆಮೇಲೆ ಮ್ಯಾಗ ಮಾಡ್ರಿ. ಇಲ್ದಿದ್ರೆ ಚಾ ಮಾಡಿದ್ರಿ ಪೂರ ತಯಾರಾಗಿದ್ದು ಚಾ ಪತ್ತ ಸರಿ ಐತಿ. ಆದ್ರೆ ಒಂದು ಮಿಸ್ಟೇಕ್ ಏನೈತಂದ್ರೆ ಎಲ್ಲ ತೈಂದವು ಚಾ ಐತಿ, ಬಿಸ್ಕಿಟ್ ಐತಿ, ಸ್ಟೋವ್ ಐತಿ, ಎಲ್ಲ ಐತಿ, ನೇಚರ್ ಐತಿ. ಆದ್ರೆ ಕಪ್ಪ ತೊಗೊಂಬಂದಿಲ್ಲ. ಚಾ ಕುಡಿಯೋದು ಕಪ್ಪ ಇಲ್ರಿ ಇಲ್ಲಿ. ಈಗಿಲ್ದ್ರ ಚಾ ಕುಡಿಯೋದು ಹೆಂಗ ಅದನ್ನ ಹೇಳ್ತಾನೆ, ಹಿಂಗೆ ಹಿಂಗೆ ಬೊಗ್ಸ ಕುಡಿಯೋದೇನು ಸುಮ್ಮನೆ ಬೊಗ್ಸ ಯಾರು ಕುಡಿತೀರಿ, ಕೈ ಸುಟ್ಟ ಹರ್ದ ಹನ್ನೆರಡು ಆದತ್ತು. ಅದಕ್ಕೆ ಅದ್ರೇನ ಬಿಸ್ಕಿಟ್ ಅದಾವ್ರ ಡೈರೆಕ್ಟ್ ಅದ್ರ ಮುಂದೆ ತಿನ್ನೋಣ್ರಿ, ಯಾವ್ದು ತಿನ್ನೋಣ್ರಿ ಅಂತ. ಮತ್ತು ಉಳ್ದಿನ ಚಾ ಎಲ್ಲ ಯಾರು ಕುಡಿದು ಬಿಡ್ರಿ.
ಉದಿ ಚಾ ಉದಿ ಉದಿ ಚಾ ಕುಡಿನ, ಉದಿ ಚಾ ಮಾಡ್ತಿ.
ಏ ಕುಡಿಯೋದಲ್ಲ, ಕುಡಿಕೋಬೇಕು, ಬೇರೆ ಆಪ್ಷನ್ನೇ ಇಲ್ಲ.
ಮ್ಯಾಗ ಒಂದ್ ಕೆಲಸ ಮಾಡು, ಮ್ಯಾಗ ಗಂಟ್ಲ ಅಗಲ್ ಮಾಡ್ತೀನಿ, ಮ್ಯಾಗ ಸುರುತ್ತೀನಿ, ಮ್ಯಾಗ ಹಾಕು ಕುಡಿಯಾಕತ್ತದ್ದು.
ಬಾಯ್ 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 ನಡಿಯೋಣ.
ಹ್ಮ್ ಅನಿವಾರ್ಯ
ನೋಡಿ ನೇಚರ್ ಹೆಂಗಿದ್ರಿ. ಬರೀ ಬರೀ ಅದನ್ನ ತೋರ್ಸೋದನು ಚಾ ಕುಂಟಿರ್ತ ಬರ್ರಿ. ಈಗಲ್ದ್ರ ಮಸ್ತ್ ಹಂಗೆ ಝಳಕ ಐತ್ರಿ. ಇಲ್ಲದ್ರ ಗಾರ್ ನೀರು ಇದು ಬರ್ಕತ್ತಿದ್ವು ಮಸ್ತ ಪ್ಯೂರ್ ಫುಲ್ ಇದನ್ನದವ್ರ ಸ್ವಚ್ಛ ನೀರ್ದವ್. ಇಲ್ಲಿ ನೋಡ್ರಿ ಹೆಂಗೆ ಹರಿಕದವು, ನೆಲ ಕಾಣಿಸ್ಕಿದ್ರಿ ನೀರು, ಅಟ್ ಭಾರಿ ನೀರು ಹರಿಕತ್ತಿದ್ದು ರೀ. ಅದಕ್ಕೆ ಇಲ್ದಿದ್ರೆ ನಮ್ಮ ಕಡೆ ಒಂದು ನೀರಿನ ಬಾಟ್ಲಿ ಇತ್ತು, ಅದನ್ನ ಅರ್ಧ ಕೊರ್ದ ಜಳಕ ಮಾಡಿದ್ವಿ ರೀ. ಬಾ ಬರ್ರಿ ಮಸ್ತ್ ಸ್ವಲ್ಪ ಹಗರ ಅನ್ಸೈತಿ ಮೈಯ, ಯಾಕಂದ್ರೆ ಜಳಕ ಮಾಡಿದ ಮೈ ಹಗರ ಐತಿ. ಇಲ್ಲದಿದ್ರೆ ನೋಡಿದ್ರಲ್ಲಿ ಅದು ಮೇನ್ ರೋಡ್ ಐತಿ, ಈ ಮೇನ್ ರೋಡ್ ಹೋಗ್ಕೊಂಡು ಹಾರು ತಗೋರಿ. ಇನ್ನು ಹತ್ತು ಕಿಲೋಮೀಟರ್ ಇಲ್ದ್ರ ನಮ್ಮ ಹನುಮಂತ ಹುಟ್ಟಿದಂಥ ಸ್ಥಳ ಅಂಜನಾದ್ರಿ ಬೆಟ್ಟ ಐತ್ರಿ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ್ರಿ. ಅಂಜನಾದ್ರಿ ಬೆಟ್ಟ ಎಲ್ಲ ತೋರ್ಸೋಣ ಅಂತ ನಿಮ್ಗೆ ಯಾವ ಥರ ಐತೆ ಎಲ್ಲ ಮೊದ್ಲು ಮಾಡೇನ್ರಿ. ಅದನ್ನೆಲ್ಲ ನೋಡ್ಲಿಲ್ಲ ಅಂದ್ರೆ ಇದು ವಿಡಿಯೋ ಆಗೋಣ ಹೋಗಿ ನೋಡ್ರಿ, ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತಾನು, ಹೋಗಿ ನೋಡ್ರಿ. ಅದು ಬಿ ವಿಡಿಯೋ ಎಂಡ್ ಆಗೋಣ. ಈಗ ಇಲ್ಲದ್ರ ಅಣ್ಣ ಬಿಟ್ಟೋಗೋರು ಹೋಗೋಣ್ರಿ. ಅದು ಬ್ಯಾಗ್ ನಮ್ದು ಎಲ್ಲಿ ಐತಿ ನಡ್ರಿ. ಈಗ ಇಲ್ಲದ್ರ ನಡ್ಕೋತ ಹೊಂಟಿದವ್ರಿ ಅಂಜನಾದ್ರಿಗೆ. ಅಂಜನಾದ್ರಿ ಇಲ್ಲದ್ರ ಕೊಪ್ಪಳ ಡಿಸ್ಟಿಕ್ದಾಗ ಬರ್ತೈತಿ. ಮತ್ತಲ್ದ್ರೆ ಇಲ್ಲಿ ಜಾಸ್ತಿ ಎಲ್ಲ ಭತ್ತನ ಬೆಳಿತಾರೆ. ನಾವ್ರ ಇದಕ್ಕೆ ಅಲ್ಲಿ ಮ್ಯಾಗ ಟಾಪ್ದಾಗ ಇದ್ರು ಬೆಳಿಗ್ಗೆ ಎಲ್ಲಿ ನೋಡಿದಲ್ಲ ಭತ್ತನ ರೀ. ಡ್ರೋನ್ ಇರ್ತದ ತಗೊಂಡ ಭಾಳ ಕಡೆ ಶಾರ್ಟ್ ಬರ್ತಲ್ಲ, ಮಸ್ತ್ ಶಾರ್ಟ್ ಬರ್ತೈತ್ರಿ ಡ್ರೋನ್ ಇರ್ತಂದ್ರೆ.
ಹಾ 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 ಮಸ್ತ್ ಮಸ್ತ್.
ಇಲ್ಲ ನೋಡ್ರಿ ಪೂರಾ ಭತ್ತ ಬೆಳೆದೈತ್ರಿ. ರೋಡಿಗೆ ತೋರ್ತಾನ ಬರ್ರಿ ನೀವು. ಇಲ್ಲಿ ನೋಡಿ ಭತ್ತ ಯಾವ ಥರ ಎಲ್ಲಿ ನೋಡಿದ್ರೆ ಎಲ್ಲ ಪೂರಾ ಭತ್ತ ರೀ, ಭತ್ತನ ಬೆಳಿತಾರೆ. ಹೆಂಗೈತಿ ನೋಡ್ರಿ ಭತ್ತ, ನಮ್ಮ ರೈತ ಬೆಳೆಸಿದ ಬೆಳೆ ಐತಿ. ಈಗ ಅಂಜನಾದ್ರಿ ಹೊಂಟಿದ್ದು ರೀ. ಇವ್ರಿಬ್ರು ಮುಂದೆ ಹುಡುಗರೆಲ್ಲ ಪಾರಿವಾಳ ಹರ್ಸ್ಕಾರ ನೋಡ್ರಿ. ನಿಮ್ಮನ್ನ ಅದಾವಲ್ಲ ಇಲ್ಲಿ ಕಾ ಅದು ಕಾಲಾಗ ಏನಾಗ ಯಾಕೆ ಹಾಕ್ತೀರ? ಗುರುತಿಟ್ಟು ಸಲುವಾಗೇನ? ಯಾವ್ದ್ರ ಸಲುವಾಗಿ ಹಾಕ್ತೀರಿ ಅದನ್ನ? ಯಾವ್ದ್ರ ಸ
ನಾವ್ ಹಂಗ ಗಿಚ್ಚ ಕಾಣುವ.
ಗಿಚ್ ಕಾಣಿಸಿಲ್ಲತ್ತ.
ಮುಂದಡಿ ಮುಂದಡಿ
ಇದು ತೋರ್ಸು ಎರಡು ನೋಡಿಲ್ ಹೆಂಗಿದಾವ. ಓಯ್ ಭಾರಿ ಐತಲ್ಲ, ಅಂಜಾತಿದ್ದೀವಿ ಎರಡು.
ರೋಡ್ ಸರ್ವೆ ಮಾಡಕ್ ಬಂದಾರ್ರಿ, ರೋಡ್ ಸರ್ವೆ.
ಇಷ್ಟು ಮಂದಿ ಹೊಂಟಿದ್ರಿ ಆಟೋದಾಗ ಮತ್ತು ಬೈಕ್ ಮ್ಯಾಗ ಎಲ್ಲ. ರೈಡರ್ಸ ರೈಡರ್ಸ್ ಅಂದ್ರೆ ಫ್ಯಾಷನ್ ಬೈಕಲ್ಲಿ ಇರ್ತಾವಲ್ರಿ, ಅವರೆಲ್ಲ ತೊಗೊಂಡ್ಯಾರ್ರಿ. ಇವತ್ತು ಐತಾರ ಐತ್ರಲ್ಲ, ನಿನ್ನ ಶನಿವಾರ ಬಿತ್ತು ಬಾ ಅಂತಿದ್ರತ್ತ ಅಲ್ಲಿ ಒಬ್ಬರು ಅಣ್ಣವ್ರು ಬರ್ಕತ್ತೀರಿ ನಮ್ಮ ಸೈಡ್ದವ್ರು ಹೇಳ್ರು. ಇವತ್ತು ಐತಾರ ಐತಿ, ಇವತ್ತು ಫುಲ್ ನಿನ್ನೆಗಿಂತ ಜಾಸ್ತಿ ಮಂದಿ ಇರ್ತಿದ್ರಿ. ಯಾಕಂದ್ರೆ ಎಲ್ಲರೂ ಸುಟ್ಟಿರ್ತಿದ್ರಿ, ಎಲ್ಲರೂ ಬಂದಿರ್ತಾರು ಅಲ್ಲಣ್ಣ, ಎಲ್ಲ ಸುಟ್ಟಿರ್ತಿ, ಎಲ್ಲರೂ ಬಂದಿರ್ತಾರು.
ಹ್ಮ್ ಹ್ಮ್ ಸಿಕ್ಕಾಪಟ್ಟಿ ಮಂದಿ ಬರಾಕತ್ತಾರ್ರಿ ಈಗ ಗಾಡಿ ಮೇಂತ ಹೋಗೋದ್ ನೋಡಕತ್ತೀವ.
ಸಿಕ್ಕಾಪಟ್ಟೆ ಮಂದಿ.
ಫುಲ್ ರಶ್.
ಯಾರು ನಿಲ್ಸ್
ಅದ್ರ ನೀ ಶನಿವಾರ ಇತ್ತ, ಇವತ್ತು ಆಯ್ತಾರ.
ಯಾ
ಆಯ್ತಾರದ್ ಎಲ್ಲ ಸಾಲಿ ಸೂಟಿ, ಎಲ್ಲ ಗೌರ್ಮೆಂಟ್ ಕೆಲಸ ಎಲ್ಲ ಸೂಟಿ ಇರ್ತಾವಲ್ಲ, ಅದಕ್ಕೆ ಈಗ ಎಲ್ಲಾರು ಬಂದ್ಬಿಡ್ತಾರ ಭಕ್ತಾದಿಗಳು.
ಅದಕ್ಕೆ ನಾವು ಭೀ ಭಕ್ತಾದಿಗಳು ಹೊಂಟಿದೆವು, ಹೋಗಿಲ್ದ ದರ್ಶನ ತೊಗೊಂಡ್ರಿ ಅಂತ. ಈಗ ನೋಡ್ರಿ ಅಲ್ಲೆಲ್ಲ ಭತ್ತ ಐತ್ರಿ, ಅದ ಭತ್ತ ಇಲ್ಲದ್ರ ಮಿಷನ್ಲೇ ರಾಶಿ ಮಾಡತ್ತಾರು. ತೋರ್ಸ್ತಾ ನಡ್ರಿ. ನಾವೆಲ್ಲದ್ರ ಗೇಮಲ್ಲಿ ಆಡಕತ್ತಿರ್ತಾವ ಅದ್ರ ಇರ್ತೀವಿ ನೋಡ್ರಿ ರಾಶಿ ಮಾಡೋದ್ರಿ. ಆಮೇಲೆ ಅದ್ರ ಪೈಪಲ್ಲೇ ತಂದ ಹತ್ರ ಬಿಡೋದ ಆ ಥರ ಐತ್ರಿ. ತೋರ್ಸ್ತಾ ನಡ್ರಿ ನಿಮಗೆ ರಾಶಿ ಯಾವ ಥರ ಐತಿ. ರೋಡ್ ಎಲ್ಲಿ? ಹಾಂ ಇಲ್ಲ ಐತಿ ನಡ್ರಿ. ಇದು ಹೊಲ ಐತ್ರಿ ಎಲ್ಲ, ಇಲ್ಲೆಲ್ಲ ರಾಶಿ ಮಾಡತೈತಿ. ಈಗೆಲ್ಲರ ರಾಶಿ ಮಾಡ್ಕೋತ ಇದು ಇದನ್ನ ಕೊರ್ಕೋತ ಹೋಗಿದ್ ನೋಡ್ರಿ. ಇವೆಲ್ಲ ರಾಶಿ ಮಾಡಿದಾರೆ ಇಲ್ಲಿ, ಉಳ್ಕೆದ ರಾಶಿ ಮಾಡತ್ತಾರ ನೋಡ್ರಿ. ನೋಡಿದ್ರಿ ಕೊರ್ದಿಟ್ಟಿದಾರ್ರಿ.
ಯಾವ ಥರ ಐತಿ ನೋಡ್ರಲ್ಲ. ಮೇನ್ ಎಲ್ಲದ್ರ ಇದಕ್ಕೆ ಬರೋದು ಯಾಕೆ ಕೇಳ್ರಿ, ನಡ್ಕೋತ ಇಲ್ಲಿ ಕೇಳಿ ಇಂಥದ್ ನೋಡ್ರಿ. ಯಾನ ನೀವು ನೋಡಕ್ ಸಿಕ್ತ್ರಿ ಇವತ್ತ, ಭಾಳ ಕ್ರೇಜಿನೇ ಸರ್. ಇಲ್ಲಿ ನೋಡ್ರಿ ಯಾವ ಥರ ರಾಶಿ ಆಗ್ತೈತಿ. ಈಗಲ್ರ ಅದು ಭತ್ತ ಎಲ್ಲ ಇದನ್ನ ಮಾಡಿದ್ರಿ, ರಾಶಿ ಮಾಡಿದ್ರಿ. ಅದನ್ನೆಲ್ಲ ಟ್ರ್ಯಾಕ್ಟರ್ದಾಗ ಹೋಗೈತಿ, ಅದನ್ನ ತೋರ್ಸೋಣ ಬರ್ರಿ. ನೋಡಿ ಏ ಇನ್ನ ರಾಶಿ ಮಾಡ್ತಾರೋ ಟ್ರ್ಯಾಕ್ಟರ್ ಇಲ್ದ್ರ ಇಲ್ಲಿ ಐತಿ ನೋಡ್ರಿ ಭತ್ತ ರಾಶಿ ಮಾಡಿದ್ ನೋಡ್ರಿ. ಇದ್ರ ರಾಶಿ ಮಾಡಿ ಮಾಡಿ ಇಲ್ದ್ರ ಮಷೀನ್ ಇಲ್ಲಿ ತಂದು ಹೋಗೈತಿ ಇದ್ರಾಗ. ಇಲ್ಲ ಇಲ್ಲ ಭತ್ತ ಎಲ್ಲ ರಾಶಿ ಮಾಡಿ ಇಟ್ಟಾರಿ ನೋಡಿಲ್ಲ. ಇಲ್ಲೇ ನೋಡ್ರಿ ಈ ಥರ ಏನಿಲ್ರಿ ಇವು ಇನ್ನು ಇದಕ್ಕೆ ಹೋಗಿ ಪಕ್ಕ ಅಲ್ರಿ ಇವು ಕಚ್ಚಾ ಇದಾವ್ರಿ.
ಹಾಂ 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 ಕಷಾದ
ಏನ ಇವು ಕಚ್ಚಾ ಇದಾವ್ರಿ. ಏನ ಇಲ್ಲದ್ರ ಹಾಂ ರೀ ಓನರ್ ಇವ್ರ ಅಂದ್ರಿ.
ಓನರ್ ಐತ ನೋಡು, ಓನರ್ ಐತಾರೆ.
ಹೆಂಗೆ ಕಿಲೋ ಐತ್ರಿ ಈಗ ಭತ್ತ ರೀ? ಹೆಂಗೆ ಹೋಗ್ತೈತ್ರಿ ಕೆ ಜಿ? ಹೆಂಗೆ ಚೀಲ ಟನ್ನ ಹೆಂಗೆ ಟನ್ ಹೋಗ್ತೈತ್ರಿ?
ಹಾಂ, ಟನ್ ಹೋಗಂಗಿಲ್ಲ, ಇದು ಕಿಂಟಲ್ ಗಟ್ಲೆ ಹೋಗತ್ತೆ.
ಕ್ವಿಂಟಲ್ ಹೋಗ್ತೈತೆ? ಹೆಂಗೆ ಕ್ವಿಂಟಲ್ ರೀ?
ಇದು ಹದಿನಾರು ನೂರು ಹದಿನೇಳು ನೂರು
ಹದಿನೇಳು ನೂರು ರೂಪಾಯಿ ಕ್ವಿಂಟಲ್ ಹೋಗ್ತೈತ್ರಿ. ಹದಿನೇಳು ನೂರು ರೂಪಾಯಿ ಕ್ವಿಂಟಲ್ ರೀ. ಹದಿನೇಳು ನೂರು ರೂಪಾಯಿ ಕ್ವಿಂಟಲ್ ಹೋಗ್ತದ ರೀ ಈಗ ಭತ್ತ. ನೋಡ್ರಿ ಎಲ್ಲ ರಾಶಿ ಮಾಡಿ ಇಟ್ಟಾರ ರೀ ಪೂರಾ. ಆ ಕಡೆ ಏನೋ ನಡ್ದೈತಿ.
ಇದು ಒಯ್ದು ಒತ್ತು ಒಣಗಿಸ್ತೀರೇನ್ರಿ?
ಹಾಂ, ಒಣಗಿಸ್ಬೇಕು.
ಹಾ ಹಾ ಒಯ್ದು ಒಣಗಿಸಿ ಹೆಂಗ್ ಕ್ವಿಂಟಲ್ ಮಾರ್ತದ್ರಿ ಇದು?
ಇದು ಹದಿನಾರು ನೂರು ಹದಿನೇಳು ನೂರು ಹದಿನಾರು ಹಂಗೆ ಮಾಲ್ ಮೇಲೆ
ನೀವು ರೇಟ್ ಅಂದ್ರ ಹೆಂಗೈತಿ? ಹೈಯೆಸ್ಟ್ ರೇಟ್ ಎಷ್ಟೈತ್ರಿ
ಹೈಯೆಸ್ಟ್ ರೇಟ್ ಅದ್ರ ಮಾಲ್ ಮೇಲೆ
ಮಾಲ್ ಮ್ಯಾಗ ರೀ? ಅಂದ್ರ ಹದಿನೆಂಟುನೂರು ಇಪ್ಪ ಎರಡ್ ಸಾವಿರ ತನ ಐತಿರ್ಬೋದು.
ಮತ್ತೆ
ಹ್ಞೂ, ಎರಡು ಸಾವಿರ
ಇದು ಮಷೀನ್ ಒಂದು ಎಕರೆಗೆ ಎಷ್ಟು ತಗೋತಾರ ಇವ್ರು ಮಷೀನ್ದವ್ರಿ? ಮಷೀನ್ದವ್ರು ಎಷ್ಟು ತಗೋತಾರ ರೀ?
ಮಿಷನ್ ರೀ ಎಷ್ಟು ತಗೋತಾರ್ರಿ? ಒಂದ್ ಎಕರೆ ಇದ್ರು ಒಂದ್ ಎರಡ್ ಸಾವಿರ
ಎರಡು ಸಾವಿರ ಎರಡು ಸಾವಿರ
ಎರಡು ಸಾವಿರ ರೂಪಾಯಿ ತಗೋತಾರೆ ಎಕರೆ ರೀ.
ರೂಪಾಯಿ ರೀ. ತಾಸಿನ ಮ್ಯಾಗ ಐತಿ, ಎಕರೆ ಮ್ಯಾಗ ಐತ್ರಿ?
ತಾಸಿಗೆ ತಾಸಿಗೆ
ತಾಸಿಗೆ ಎರಡ್ ಸಾವಿರ ರೀ.
ತಾಸಿಗೆ ಎರಡು ಸಾವಿರ ರೀ.
ಹಾ ಹಾ
ಒಂದು ತಾ ಒಂದು ತಾಸ್ದಾಗ ಎಕರೆ ಮುಗಿತೈತ್ರಿ.
ಹಾಂ
ಅಂದ್ರೆ ಇಟ್ಟು ಒಂದು ಎಕರೆ ಮುಗಿಸ್ಬೇಕಾದ್ರೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ರೀ. ಇದೆಲ್ಲ ಪೂರಾ ನಿಮ್ದು ಅಂದ್ರಿ?
ಹಾಂ, ಅಲ್ಲೇ ಅಲ್ಲೇ ಐತೆ, ಇಲ್ಲೇ ಐತೆ.
ಇದು ಅಲ್ಲಿ ಅಲ್ಲೇ ಮಾಡಿದ್ರೆ ಅಲ್ಲಿಂದ ಈ ಕಡೆ ಅಲ್ಲಿ ನಿಮ್ದ ರೀ. ಇಲ್ಲ ಪೂರಾ ತಾತ ಇಲ್ಲಿ ಗಾಡಿ ಮ್ಯಾಗ ತೋರ್ತಾನೆ ನೋಡ್ರಿ.
ಟೇಲರ್ ಒಳಗ ತಂದ್ ಸುರ್ತಾರ್ರಿ, ಯಾವ ರೀತಿ ಐತಿ
ರಾಶಿ ಇಲ್ದಿದ್ರೆ ಇಲ್ಲ ಪೂರಾ ರಾಶಿ ಮಾಡಿ ಇಟ್ಟಾರ ರೀ ಭತ್ತ. ಯಾವ ಥರ ಐತಿ ನೋಡ್ಲಿ ಭತ್ತ.
ಒಯ್ದು ಒಣಗಿಸ್ತಾರ,
ಇದೆಲ್ಲ ಪೂರಾ ಅವ್ರದ್ದು ತಾತೆಗೋದು ಐತೆ ಇದು ನೋಡ್ತಾರೆ. ಇದೆಲ್ಲ ಪೂರಾ ಎಲ್ಲ ಕೆಲ ರಾಶಿ ಮಾಡೋರು.
ಯಾವ ರೀತಿ ಐತಿ ನೋಡ್ರಿ.
ರಾಶಿ ನಡ್ದೈತಿ ಬಿ.
ಇದು ಒಯ್ದು ಹೊರಗೆ ಒಣಗಿಸ್ತಾರ.
ಹೆಂಗಿದ್ ನೋಡ್ರಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಣ್ಣ.
ಆ ರೀತಿ ರೇಟ್ ಹತ್ತದ್ರಿ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಹಾ, ಫುಲ್ ಗಿಚ್ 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 ಐತಿ.
ಎಕ್ಸ್ಪೀರಿಯನ್ಸ್ ಹೆಂಗಿದೆ? ಅಲ್ಲ ಯಾನ ಗಾಡಿ ಮೇಲೆ ಬಂದ್ರಿ ಯಾನು ಇದ್ರ ಮಾಡ್ಕಾವಲ್ಲದ್ರಿ,
ಸಿಗ್ತಿದ್ದಿಲ್ಲ ಗಾಡಿ ಮ್ಯಾಗ ಬಸ್ಲೆ ಬಂದಿದ್ರ ಸಿಗ್ತಿದ್ದಿಲ್ಲ ಈ ತರ ಎಕ್ಸ್ಪೀರಿಯನ್ಸ್.
ಸಿಗ್ತಿರ್ಲಿಲ್ಲ ನಮಗಿದು. ಸೊ ಹಾಂ ಅದಕ್ಕೆ ನಮಗೆ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ರಿ ಇದು.
ಆದ್ರೂ ನಾವು ನಡ್ಕೋತ ಬಂದಿಲ್ಲ. ನಾಲ್ಕು ತಿಂಗಳು ಪಿಂಕ್ ಇರ್ತದ್ರಿ. ಹಾ ಹಾ
ಆರು ತಿಂಗಳು ಬೇಕಾ ನಾಲ್ಕು ತಿಂಗಳು ಪೀಕ್ ಇರ್ತೈತ್ರಿ. ಹಾಂ
ಅಂದ್ರೆ ಈಗ ಜನವರಿ ತಿಂಗಳು ಭತ್ತ ಹಚ್ಚುದಾತಂದ್ರ ಆನ ಜನವರಿ ತಿಂಗಳು ಭತ್ತ ಹಚ್ತಾರ.
ಇಲ್ವಾ?
ಇದು ಭತ್ತ ಹಚ್ಚುದಾಗಣ ಎಷ್ಟು ನಾಲ್ಕು ತಿಂಗಳ ಆಗಣ ಇದು ತೆಗಿತಾರ ಮತ್ತೆ.
ಹ್ಞೂ, ಮತ್ತೆ
ಹಾ ಹಾ ಒಂದ್ ವರ್ಷನಾಗ ಎರಡ್ ಸಲ ಪೀಕ್ ತಗೋತಾರ ಇದು? ಎರಡ್ ಸಲ ರೀ.
ಎರಡು ಪೀಕ್ ರೀ.
ಈಗಿಲ್ದ್ರ ಮಷೀನ ಒಂದು ರೌಂಡ್ ಹೊಡೆದು ಬತ್ರಿ. ಈಗ ನೋಡ್ಲಿ ಹೆಂಗಿದೆ ಪೂರ. ಇಲ್ಲದ್ರ ಎಲ್ಲ ಮುಗಿತಾರೆ. ಒಂದು ಮೂರು ರೌಂಡ್ ನಡೀತಂದ್ರೆ ಮೂರ್ನಾಲ್ಕು ರೌಂಡ್ ಮುಗಿತಾರೆ ಒಂದು ಎಕರೆ. ಅಲ್ಲಿ ನೋಡಲ್ಲ ಚಾಲು ಐತಿ ಕೆಲ್ಸ. ಅಣ್ಣ ಭೀ ವಿಡಿಯೋ ಮಾಡ್ತಾರೆ, ನಾ ಮಾಡತನವ. ಬೆಂಕಿ ಎಕ್ಸ್ಪೀರಿಯನ್ಸ್ ಆಗತೈತನ, ಬಾ ಕಡೆ ಐತಿ ಬೆಂಕಿ ಮಸ್ತ್ ಗೆಚ್ಚಿ ಗಿಲಿ ಗಿಲಿ ನೋಡಿ. ಬತ್ ಒಂದ ಬತ್ತ. ಈಗಲ್ದ್ರ ರಾಶಿಯಲ್ಲಿ ಏನ್ ಮಾಡ್ರಿ ನೋಡ್ರಿ, ಅದಲ್ರ ಇಲ್ಲಿ ಸ್ಟೋರ್ ಆಗೈತಿ. ಅದ್ನೆಲ್ದ್ರ ಇದ್ರ ಮುಖಾಂತರ ಟ್ರಾಕ್ಟರ್ ಡಬ್ಬೆ ಬಿಡೋರ ಬಿಡ್ತಾ ಬಿಡ್ ಬಿಡ್ಕತ್ತಾರ ನೋಡ್ರಿ. ಖಾಲಿ ಆಕೈತ್ರಿ ಎಲ್ಲ ರೀ. ಅವ್ರ ತಾತ ಇಲ್ಲದ್ರ ಬಿಡಬಾರ್ದು, ಆ ಕಡೆ ಈ ಕಡೆ ಬಿಡಬಾರ್ದು ಅಂತ ಮಾಡತ್ತಾರ. ಇಲ್ಲ ಇದು ಭತ್ತ ರಾಶಿ ಮಾಡೋ Machine ಐತ್ರಲ್ಲ, ಇಲ್ಲದ್ರ ಯಾವ ಥರ ವರ್ಕ್ ಆಗ್ತದ ತೋರಿಸ್ತೇನೆ ನೋಡ್ರಿ. ಇಲ್ಲದ್ರ ಭತ್ತ ಅಲ್ಲಿ ಇಳಿಸಿರಿ ಎಲ್ಲ. ಇಲ್ದ್ರ ಇಲ್ಲಿ ಏನು ಮುಂದಿತ್ತು ನೋಡ್ರಿ, ಇಲ್ಲಿಂದ ಇಲ್ಲದ್ರ ಭತ್ತ ಎಲ್ಲ ಇದು ಕೊರ್ಕೋತ ಹೋಗ್ತೈತ್ರಿ. ಈ ಚಿಮ್ಟಾಗತ್ಲೆ ಹಿಂಗೆ ಕಟ್ ಮಾಡ್ಕೊಂತ ಕಟ್ ಮಾಡ್ಕೊಂತ ಹೋಗಿಂದ ಅದು ಒಳಗೆ ಹೋಗ್ತೈತ್ರಿ. ಒಳಗೆ ಹೋಗಿ ಆಚ ಕಡೆ ಹಿಂದಿನ ಸೈಡ್ ಬರ್ತೈತ್ರಿ. ನೋಡ್ರಿ ಇದು ಹೆಂಗೈತಿ, ತಿರ್ಕೋತ ಹೋಗ್ತೈತ್ರಿ ಚಾಲೋ ಆದಾಗ. ಅದ್ರಲ್ದ ತಿರ್ಕೋತ ಹೋಗಿ ಅದಲ್ದ್ರ ಇಲ್ಲಿ ಒಳಗೆ ಬರ್ತೈತಿ. ಒಳಗೆ ಬಂದ ಕಚರ ಎಲ್ಲ ಏನೈತಿ ನೋಡ್ರಿ, ಕಚರ ಇಲ್ಲದ್ರ ಅದು ಒಂದು ಸೈಡ್ ಬೀಳ್ತೈತ್ರಿ. ಎಲ್ಲಿ ಇಲ್ಲದ್ರ ಇಲ್ಲಿ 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 ನೋಡಿದ್ರಿಲ್ಲ ಕಚರ ಬೀಳ್ತೈತಿ. ಮತ್ತೆಲ್ದ್ರ ಮ್ಯಾಗ ಇಲ್ಲದ್ರ ಬ ಇದ ಭತ್ತ ಐತಿ ನೋಡ್ರಿ, ಇದು ಭತ್ತ ಇಲ್ಲದ್ರ ಸ್ಟೋರ್ ಆಗ್ತೈತಿ. ಇದ್ರ ಆದ್ರಿ ನೋಡಲ್ಲಿ ಹೆಂಗೈತಿ ಮಷಿನ್ ಹಚ್ಚ ಐತಲ್. ಈ ದಾದಾಗ ಇದ್ರ ಬಗ್ಗೆ ಸ್ವಲ್ಪ ಗೊತ್ತೈತಿ, ಹೇಳ್ತಾರ ನೋಡಿ ಯಾನ್.
ಅದಾಗ ನನಗೆ ಗೊತ್ತೈತಿ ಬಿಡು.
ಅದಲ್ಲ ನೀವ್ರ ದಾದ ರೀ.
ನಮ್ಮ ಹತ್ರ ಅಂದ್ರೆ ಬಿಜಾಪುರ ಡಿಸ್ಟ್ರಿಕ್ ಒಳದು ಆ ಕಡೆದ ಏನೈತ್ರಿ, ತೊಗರಿ ಇರ್ಲಿ, ಮೆಕ್ಕೆಜೋಳ ಇರ್ಲಿ, ಗೋಧಿ ಇರ್ಲಿ, ಅವಕುರ್ದ ಮಿಷನ್ ಟೈರ್ ಇರ್ತಾವ್ರಿ. ಅಂದ್ರೆ ಗಾಲಿಗಳು ಇರ್ತಾವ ಮಿಷನ್ಕ. ಆದ್ರೂ ಇದೇನ್ ಮಿಷನ್ ಕಾಣ್ತತ್ಲ, ಇದು ಚೇನ್ ಸರ್ಕಲ್ ಐತಿ. ಅಂದ್ರೆ ಇಲ್ಲಿ ರಾಡ್ ಇದು ಇತ್ತಂದ್ರ ಬೇಕಾದ ಸಿಕ್ಕೊಂಗಿಲ್ಲ ಏನಿಲ್ಲ, ಟೈರ್ ಇರ್ತದ ಸಿಕ್ಕೊಂಡ್ಬಿಡ್ತೈತಿ. ಅದಕ್ಕೆ ಭತ್ತ ಅದು ರಾಶಿ ಮಾಡೋತ್ನಾಗ ಅದು ಮಿಷನ್ ಏನೈತ್ಲ ಚೇನ್ ಸರ್ಕಲ್ ಇರ್ತೈತಿ, ಎಲ್ಲಿ ಸಿಕ್ಕೊಂಗಿಲ್ಲ ಮತ್ತು ರಾಶಿ ಚೆನ್ನಾಗ್ ಆಗ್ಬಿಡ್ತೈತ್ರಿ.
ಹಾಂ ಚೆನ್ನಾಗಿ ಆಗ್ತೈತಿ. ಈಗ ನೋಡಿ ಚೇನ್ ಸಿಕ್ಕಾಪಟ್ಟೆ ಐತಿ ನೋಡ್ರಿ. ಹೋಗಿನ್ ಗಾಡಿ ಹೋಗಿನ್. ಏನಿಲ್ಲದ್ರ ನಮ್ಮ ಮುಂದಿನ ಪಯಣ ಪಯಣ ಮುಂದಿನ ಪಯಣ ಅಲ್ಲ, ಇನ್ನೂ ಪಯಣ ಕಂಟಿನ್ಯೂ ಮಾಡಕವು. ನೋಡ್ಕೋತ ಮಾಡ್ಕೋತ ಎಂಜಾಯ್ ಮಾಡ್ಕೋತ ಹೊಂಟಿದವು. ಟೈಮ್ ಎಷ್ಟೈತನ?
ಟೈಮ ಹತ್ ಹನ್ನೊಂದು.
ಹನ್ನೊಂದು ಗಂಟೆ ಆಗೈತಿ. ನಾಷ್ಟ ಇಲ್ರಿ ಮತ್ತೆ ಇನ್ನೂ ಚಾ ಮ್ಯಾಗ ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ನೋಡಿ.
ಎಕ್ಸೈಟ್ಮೆಂಟ್ ಓ ಭೈ, ಎಕ್ಸೈಟ್ಮೆಂಟ್.
ಓ ಹಡ್ಡಕೈತಿ ಡಾಕ್ಟರ್. ಗಾಡಿ ಇಲ್ರಿ ಎಳವತ್ರಿ ಇವ ಹಿಂದೆ ಭಾಳ ಜಾಸ್ತಿ ಐತ್ರಲ್ಲ, ಅದಕ್ಕೆ ಮತ್ತೆ ಬರ್ತಾರೆ. ಏ ಏ
ಏ ಪೈ అక్కడి నుంచి రమ్మన్రా.
ಈಗ ಪೂರ ಎಲ್ಲ ಗಾಲಿಗಳೆಲ್ಲ ಗಾಲಿ ಎಲ್ಲ ಪೂರ ಮಣ್ಣಾಗಿದಾವ್ರಿ. ನೀ ಎಳವತ್ ಮ್ಯಾಗ ತೆಗ್ಗನೂ ಮಾಡ್ತಾರಲ್ಲಿ ಹಿಂದಿನ ಗಾಲಿ. ನೋಡಲ್ಲ, ವಿಡಿಯೋ ವಿಡಿಯೋ ಮಾಡ್ತೇವಣ್ಣ ಯೂಟ್ಯೂಬ್ಗೆ. ಅಂಜನಾದ್ರಿ ಹೊಂಟಿದ್ದವನ ಅದೇ ಹಂಗೆ ಇದು ಮಾಡ್ದೆ ನೋಡಲ್ಲ, ಬರ ಅಡ್ಡಕ್ಕಿದ್ದೆ ನೋಡಲ್ರಿ ಗಾಲಿ. ಬತ್ತು ಬತ್ತು ಬೈ ಬಸ್. ಇಲ್ದ್ರ ಫೈನಲ್ ಟ್ರಾಕ್ಟರ್ ಹೊರಗೆ ಹೋಯ್ತ್ರಿ. ನಂದ್ರ ಒಮ್ಮೆಗೆ ಕ್ಯಾಮ್ರಾ ಬಂದೈತು, ಯಾಕಂದ್ರೆ ಇದನ್ನ ಚಾರ್ಜಿಂಗ್ ಹೋಯ್ತ್ರಿ ಒಂದು ಬ್ಯಾಟ್ರಿ ಅಂದ. ಇದು ಮತ್ತೊಂದು ಬ್ಯಾಟ್ರಿ ಚೇಂಜ್ ಮಾಡು ಹಾಕೊಂಡು. ಇಲ್ಲಿ ನೋಡಿ ಹೆಂಗೆ ಆಡಿತ್ ನೋಡ್ರಲ್ಲ ಟ್ರಾಕ್ಟರ್, ಒಟ್ಟು ಮ್ಯಾಗ ಹೋಗ್ಲ ಐತ್ರಿ. ಯಾಕಂದ್ರೆ ಫುಲ್ ಹಿಂದೆ ವಜ್ಜೆ ಐತ್ರಲ್ಲ, ಕಮ್ಮಿ ಕಮ್ಮಿ ಒಂದು ಟನ್ ಇದ್ರಬೇಕ್ರ ಅಷ್ಟು ವಜ್ಜೆ ಆಯ್ತು. ಅದ್ರ ಸಲುವಾಗಿ ಇಲ್ಲದ್ರ ಹಡ್ಡಕ್ಕೆ ಪೂರ. ಮತ್ತೆ ಇಲ್ದ್ರ ಒಮ್ಮೆಗೆ ಟಕ್ಕಿದ್ರಿ ಹಿಂಗೆ, ಅದಕ್ಕೆ ಹೇಳಾಗಿತ್ತು. ಇಲ್ಲ ಟ್ರಾಕ್ಟರ್ ಎದ್ದು ಫೈನಲಿ. ಏನಾದ್ರೆ ನಮ್ಮ ಮುಂದಿನ ಪ್ರಯಾಣ ಅಂಜನಾದ್ರಿ ನಡೀನ್ರಿ ಅಂತ. ಬಿಸಿಲು ಭಾಳ ಐತ್ರಿ, ಭಾಳ ಕಡೆ ಕಡಕಿದ್ದಿ. ಮತ್ತೊಂದು ಟೈಮ್ ಇಲ್ಲಿ ಆಯ್ತು.
ಬರ್ದಾರ್ ಬರ್ದಾರ್ what are you doing?
ಹ್ಞೂ ನಡ್ರಿ. ಈಗಲ್ದ್ರ ಇಲ್ಲಿ ಕೊಪ್ಪಳ ಡಿಸ್ಟ್ರಿಕ್ಟ್ ಇದಾವ್ರಲ್ಲ, ಇಲ್ಲದ್ರ ಭತ್ತ ಜಾಸ್ತಿ ಬೆಳಿತಾರು.
ಒಬ್ಬೊಬ್ಬ ಮುಂದ್ ನೋಡಲ್ಲಿ ಹೆಂಗ್ ಬೆಳೆ ಅಲ್ಲಿ ಬತ್ತೈತಿ ಪೂರ್ತಿ.
ಆತಸ್ಕೊಂಡು ನೋಡಿದ್ದು ಯಪ್ಪೋ ಎಲ್ಲಿ ನೋಡಲ್ಲ ಅಷ್ಟೇ ಹಂಗೈತ್ರಿ. ಭತ್ತ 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 ಎಲ್ಲಿ ನೋಡಲ್ಲಿ, ಇಲ್ಲಿ ಜಾಸ್ತಿ ಭತ್ತ ಬೆಳಿತಾರು. ಸೊ ಅಣ್ಣ ನಂದ ಅಪ್ಕಮಿಂಗ್ ಪ್ಲ್ಯಾನ್ ಆಗಿದಾವಲ್ರಿ.
ಅವ್ರ ಅವ್ರು ಹೇಳಿದ್ರಲ್ಲ ಯಾವ ತಿಂಗಳಿಗೆ ಹಚ್ತಾರ.
ಹಾಂ, ಜನವರಿಯಾಗ ಜನವರಿಯಾಗ ಬಿತ್ತನೆ ಮಾಡ್ತಾರಂತಾರಿ. ಜನವರಿ ಬರೋಣ್ರಿ ಆತ. ಮತ್ತೆ ಇಲ್ಲದ್ರ ಇಂಡಿಯಾದಾಗ ಔಟ್ ಸೈಡ್ ಹೊರಗಿನ ದೇಶಗಳದಾಗ ಯಾವ ಥರ ಬಿತ್ತನೆ ಎಲ್ಲ ಆಗ್ತೈತಿ, ಯಾವ ಥರ ಬೆಳೆ ಬೆಳೆಸ್ತಾರು, ಅದನ್ನೆಲ್ಲ ಮುಂದೆ ನಿಮ್ಗೆ ಹೇಳ್ತಾ ಯೂಟ್ಯೂಬ್ದಾಗ ಜರ್ನಿದಾಗ. ಇನ್ನ ಭಾಳ ದಿವಸದಿಂದ ರಾಡ ಐತ್ರಿ ಅದ, ಒಂದ ಎರಡು ದಿವಸದಿಂದಲ್ಲ ಸಾವಿ ತನಕ ಐತಿ.
ಹ್ಮ್
ಸತ್ರ ಹೋಯ್ತ್ರಿ, ಇಲ್ಲಾಂದ್ರೆ ಎಲ್ಲ ದೇಶ ತೋರಿಸ್ತೋತಾರೆ ಯಾವ ಥರ ಬಿತ್ತನೆ ಆಗ್ತದೆ, ಯಾವ ಥರ ರೈತರು ಇದನ್ನ ಮಾಡ್ತಾರು.
ದೇಶ ತಿರುತ್ತಲ್ಲ ನೆಕ್ಸ್ಟ್ ಸ್ಟೆಪ್, ಬಟ್ ಈ ಸದ್ಯಕ್ಕೆ ಹ್ಮ್ ಹೆಮ್ಮೆ.
ಹಾಂ, ಒಬ್ಬ ರೈತನ ಮಗ ದೇಶ ತಿರುಗಾಡ್ತಂದ ಹಿಸ್ಟ್ರಿದಾಗ ಬರ್ಲಿ ಒಮ್ಮೆ. ರೈತನ ಮಗ ಇದನ್ನ ಮಾಡಿ ದೇಶ ಎಲ್ಲ ದೇಶ ತಿರುಗಾಡ್ತತ, ಆ ಥರ ಮಾಡೋಣ್ರಿ.
ಆದ್ರೂ ನಿಮ್ ಸಪೋರ್ಟ್ ಇರ್ಲಿ, ಪ್ರೀತಿ ಇರ್ಲಿ, ಇದೇ ತರ ಪ್ರೀತಿ ಸಪೋರ್ಟ ಮತ್ತೆ ನಿಮ್ದು ಆಶೀರ್ವಾದ.
ಹಾಂ, ಇತ್ತಂದ್ರೆ ಆಗತೈತಿ. ಇವತ್ತಿನ ವಿಡಿಯೋ ಇಲ್ಲದ್ರೆ ಇಲ್ಲೇ ಎಂಡ್ ಮಾಡ್ರಿ ಆತ. ಭಾಳ ಆಯ್ತು ವಿಡಿಯೋ, ಭಾಳ ಕ್ರೇಜಿ ಕ್ರೇಜಿ ಎಕ್ಸ್ಪೀರಿಯನ್ಸ್ ಭೀ ಆಯಿತು ಬರುವಾಗಿಲ್ಲದ್ರ. ಸೊ ಇನ್ನು ಮುಂದಿನ ವಿಡಿಯೋದಾಗ ನಿಮ್ಗೆ ಅಂಜನಾದ್ರಿ ಪೂರ ತೋರಿಸ್ತಾನೆ, ಎಕ್ಸ್ಪ್ಲೇನ್ ಭೀ ಮಾಡ್ತಾನೆ ಯಾವ ಥರ ಐತಿ ಯಾನ ಅಂತ. ಸೊ ನೋಡೋರಂತ ಭತ್ತ ಇಲ್ಲದ್ರ ಬರುವಾಗ ಭೀ ಇಲ್ಲದ್ರ ಭತ್ತ ಯಾವ ಥರ ಒಣಗಿಸ್ತಾರೋ ಈಗ ನೋಡ್ರಿಲ್ಲ, ವಿಡಿಯೋ ತೋರಿಸಿ ನೋಡ್ರಿ. ಅಲ್ಲಿದ್ರ ಭತ್ತ ಒಣಸ್ಕತ್ತೀರಿ ಅದ ಸೈಡ್ ರೋಡ್ ರೋಡ್ ಸೈಡ್ ಅದ ರೈತರೆಲ್ಲ ಭತ್ತ ಒಣಸ್ಕಾರು. ಹೇಳಿದ್ರೆ ನಿಮ್ಗೆ ಈ ಪಾರ್ಟ್ದಾಗಿ ತೋರ್ಸೇನು, ನೆಕ್ಸ್ಟ್ ಪಾರ್ಟ್ದಾಗ ಇಲ್ಲದ್ರೆ ನಿಮ್ಗೆ ಅಂಜನಾದ್ರಿ ಫುಲ್ ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡ್ತೇನೆ ಅಂತ. ಆ್ಯಂಡ್ ಇವತ್ತಿನ ಬ್ಲಾಗ್ ಎಲ್ಲ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶೂನ್ಯತ ಮುಂದಿನ ವಿಡಿಯೋದಾಗ ರಾಧೆ ರಾಧೆ.